ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘಗಳಿಂದ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಕೆರೆಗಳಿಗೆ ನೀರು ತುಂಬಿಸುವುದು, ಮಳೆ ಮತ್ತು ಬಿರುಗಾಳಿಯಿಂದ ರೈತರ ಫಸಲು ನಷ್ಟಕ್ಕೆ ಪರಿಹಾರ ತುಂಬುವುದು, ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆಯಡಿ ರೈತರ ಖಾತೆಗೆ ಹಣ ತುಂಬುವುದು, ರೈತರ ಕೃಷಿ ಭೂಮಿಯನ್ನು ಉಳಿಸಿ ಬರಡು ಪ್ರದೇಶವನ್ನು ಸಮಗ್ರ ಅಭಿವೃದ್ಧಿಪಡಿಸಲು, ಗಾಂಧೀಜಿಯವರ ಗ್ರಾಮೀಣ ಅಭಿವೃದ್ಧಿಯ ಕನಸನ್ನು ನನಸಾಗಿಸಲು ಒತ್ತಾಯಿಸಿ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಮಾತನಾಡಿದ ಪ್ರತಿಭಟನಾಕಾರರು, ವಿಶ್ವ ವಾಣಿಜ್ಯ ಒಪ್ಪಂದಕ್ಕೆ ಭಾರತ ಸರ್ಕಾರ ಸಹಿ ಮಾಡಿದ ನಂತರ ಮುಕ್ತ ವಾಣಿಜ್ಯ ನೀತಿಯ ಹೆಸರಿನಲ್ಲಿ ನಮ್ಮ ದೇಶದ ರೈತರೇ ಉತ್ಪಾದಿಸುವ ವಸ್ತುಗಳನ್ನು ಭಾರತ ಸರ್ಕಾರ ಹೊರ ದೇಶಗಳಿಂದ ಆಮದು ಮಾಡಿಕೊಳ್ಳುತ್ತಾ ನಮ್ಮ ದೇಶದ ರೈತರ ಕುಲವನ್ನೇ ಸಂಪೂರ್ಣವಾಗಿ ನಾಶ ಮಾಡುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡುತ್ತಿದ್ದು, ಈಗಲಾದರೂ ರೈತರು ಸಂಘಟನೆಯಾಗದಿದ್ದರೆ ನಮ್ಮ ದೇಶದ ರೈತರು ರೈತರಾಗಿ ಉಳಿಯುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರದಗಳ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಕೂತಿದಾವೆ ಇಲ್ಲಿ. ಅದ್ ಗೊತ್ತಾಗಬೇಕಲ್ಲ ಸರ್ ತಮ್ಗ. ಡಿ ಸಿ ಅವರು ಎಲ್ಲಿ ಸರ್ ರಕ್ಷಣೆ? ಈಗ ನಾವು ಊಟ ಮಾಡ್ಕೊಂಡೆಲ್ಲ ಇರೋ ಅವರು ಎ ಡಿ ಸಿ ಅವ್ರು ಬರ್ಲಿ, ದುಡ್ಡು ಅದಾನ ಕೊಡಿಸ್ತೀವಿ
ಸರ್ ಸರ್ ತಮ್ಮಲ್ಲೊಂದು ರಿಕ್ವೆಸ್ಟ್ ಸರ್, ನಾನು ಇರ್ತೀನಿ, ಇರೋಕ್ಕೇನಿಲ್ಲ ಸರ್. ನನಗೆ ಒಂದು ಒಂದೂವರೆ ಗಂಟೆ ಪರ್ಮಿಷನ್ ಕೊಡ್ಬೇಕು ಸರ್. ನನಗೊಂದು ಮೀಟಿಂಗ್ ಇದೆ, ಸಿ ಅವ್ರ ಅಧ್ಯಕ್ಷತೆ ಮುಗಿಸ್ಕೊಂಡು ಬರ್ತೀನಿ ಸರ್.
ಸರ್. ಈಗ ಮೀಟಿಂಗ್, ನೀವು ಮೀಟಿಂಗ್ ಯಾರಿಗೋಸ್ಕರ ಮಾಡ್ತಾ ಇದ್ದೀರಾ?
ಸರ್ ಸರ್
ನೀವು ಮೀಟಿಂಗ
ನಮ್ಮ ನಿಮ್ಮ ರೈತರಿಗೋಸ್ಕರ ಸರ್ ಮಾಡ್ತಿರೋದು, ಹೌದು ಸರ್, ಇನ್ನೇನಲ್ಲ.
ಮತ್ತೆ ರೈತರದೇ ಚಳವಳಿ ಇರಿ ಇಲ್ಲಿ, ಏನ್ ತೊಂದ್ರೆ ಏನಿಲ್ಲ.
ಹಾಂ,
ಐದ್ ತಿಂಗಳಿಂದ ಕಾದಿವಿ, ನೀವು ಒಂದ್ ಗಂಟೆ ಟೈಮ್ ಕಾಯಕ್ಕಲ್ವಾ? ಕಾಯಿರಿ ಸರ್, ಇಲ್ಲಿ ಇರಿ ಸರ್, ಇರ್ಬೋದಲ್ಲಪ್ಪ ಇವರು, ಇರಿ ಸರ್, ಬರ್ಲಿ. ಎ ಡಿ ಸಿ ಅವ್ರಿಗೆ ನೀವು ಮಾಹಿತಿ ಕೊಡಿ sir. Mahesh sir, A D C ಅವ್ರು ಬರ್ಲಿ ಇಲ್ಲಿ. ಸಾರ್ವಜನಿಕರ ಸೇವೆ ಮಾಡ್ತಾವ್ರ, ಸಾರ್ವಜನಿಕರ ಸೇವೆನ ಮಾಡಿ ನೀವು, ತೊಂದ್ರೆ ಇಲ್ಲ.
ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್, ಇಲ್ದಾದ್ರೆ ಯಾಕಂದ್ರೆ ಸಿ ಒ ಅಧ್ಯಕ್ಷತೆ ನಮ್ಮದೇ ಮೀಟಿಂಗ್, ಅದಕ್ಕೆ ಕೇಳ್ತಾ ಇದ್ದೀನಿ.
ಬರ್ಲಿ ಸರ್. ಈಗ ಸರಿ, ಇದು ನಿಮ್ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಬೆಳೆ ಎಷ್ಟು ನಷ್ಟ ಆಗಿದೋ, ತೋಟಗಾರಿಕೆ ಬೆಳೆ ಎಷ್ಟು ನಷ್ಟ ಆಗಿದೋ ರೈತರಿಗ ವರದಿ ಕೊಡಿ ಅಂದ್ರೆ ನೀವು ತಗೋಯ್ತಿದ್ರಲ್ಲ ವರದಿನ, ವರದಿ ಆಧಾರದ ಮೇಲೆ ದುಡ್ಡು ಹಾಕಿ ಅನ್ಬೇಕು ನೀವು.
ಹ್ಞೂ ಕೊಡ್ತೀವಿ ಸರ್.
ಇಲ್ಲಿ ಬಂದು ನಂಗೆ ಗೊತ್ತಿಲ್ಲ ಸಾವಿರ ದುಡ್ಡು ಅದಂದ್ರೆ ನಾ ಕೇಳಕದ್ದ
ಗೊತ್ತಿಲ್ಲ ಅಂತೆಲ್ಲ ಹೇಳ್ತಿಲ್ಲ ಸರ್, ಈಗ ನಾವೆಲ್ಲ ಮಾಡಿದ್ವಿ. ಡಿ ಬಿ ಟಿ ದುಡ್ಡು ಬಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಅಕೌಂಟ್ಗೆ ಆಗುತ್ತೆ ಸರ್.
ದುಡ್ಡಿದೆ ಎಲ್ಲಿಂದ ಬರ್ಬೇಕು ಹೇಳಿ ಸರ್? ದುಡ್ಡು ದುಡ್ಡು ಎಲ್ಲಿಂದ ಬರ್ಬೇಕು?
ಸರ್ ಸರ್ಕಾರದಿಂದನೇ ಬರ್ಬೇಕು ಸರ್ ಡಿ ಬಿ ಟಿ.
ಬಂದಿಲ್ವಾ? ಬಂದಿಲ್ವಾ?
ಸರ್ ಅದನ್ನು ನನಗೆ ಬಂದಿಲ್ಲ ಬಂದಿಲ್ಲ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ ಸರ್.
ಐದ್ ತಿಂಗಳಿಂದ ಏನ್ ಮಾಡ್ತಾ ಇದಾರೆ ಹಂಗಾರ?
ಸರ್ ಕೆಲವುದು ಕೆಲವುದೆಲ್ಲ ಆಗಿದೆಯಲ್ಲ ಸರ್, ಬೇರೆ ಈಗ ನನಗೆ ಸರ್ ನಮ್ಮ ಇಲಾಖೆ ಅಂತ ಅಲ್ಲ ನಿಮ್ಗೆ ಹೇಳ್ತಿರೋದು.
ಎಲ್ಲ ಯಾರ್ದ್ರಿ ದುಡ್ಡಾಗಿದೆ?
ಈಗ ನಿಮಗೆ ಏನು ವಿಪತ್ತು ನಿರ್ವಹಣೆದು ಏನಿದೆ, ತುರ್ತು ಏನಿದೆ ಅವೆಲ್ಲ ಆಗಿದೆ ಸರ್.
ಯಾವ್ದು ತುರ್ತು ಯಾವ್ದು ಸರ್?
ಈಗ ಸಾಮಾನ್ಯವಾಗಿ ಈಗ ಫ್ಲಡ್ ಆಯಿತು, ಮನೆಯ ಗೋಡೆ ಬಿದ್ದೋಯ್ತು, ಇವೆಲ್ಲ ಮಾಡ್ತಾ ಇದಾರಲ್ಲ ಸರ್, ಅದು ತುರ್ತೆ ಸರ್.
ಬಾಳೆ ಬಿಟ್ಕೊಂಡ್ರೆ ತುರ್ತಲ್ವ ಅದು? ಮತ್ತೆ ಅದಕ್ಕೆ ಯಾಕಾಗಿಲ್ಲ?
ಅದು ಈ ಡಿ ಬಿ ಟಿ ಬಂದ ತಕ್ಷಣ ಆಗುತ್ತೆ ಅಂತಲೇ ಹೇಳ್ತಾರೆ ಸರ್ ಅವರು.
ಎಲ್ಲಿ ಅದೆಲ್ಲ ತಹಸೀಲ್ದಾರ್ ಬಂದಿರಿ ಈಗ ಎಪ್ಪತ್ತೊಂಬತ್ತು ಜನ ಅಂತ ಲೀಸ್ಟ್ ಕೊಟ್ರ ಅಲ್ಲಿ ಅಲ್ವಾ?
ಹಾಂ, ಅದೇ ಸರ್, ಅದೇ.
ಯಾವ್ದೋ ಮಲ್ಲಾಯನ್ಪುರದೊಂದು ಈ ನಮ್ಮೂರ ಒಂದ್ ಎರಡ್ ಮೂರು ಅರ್ಜಿ ಕೊಟ್ಟ ಮನೆ ಉಂಟಾಗಿರೋ ಅವರು ಟಾರ್ಪಲ್ ಕಟ್ಕೊಂಡವ್ರ, ಅವರು ದುಡ್ಡು ಹಾಕ್ತಾ ಯಾವ್ದೋ ಎಪ್ಪತ್ತೊಂಬತ್ತು ಜನ ಅಂದ್ಬಿಟ್ಟು ನಮ್ ಕೈ ಲೀಸ್ಟ್ ಕೊಟ್ಬಿಟ್ಟವ್ರ.
ಹ್ಞೂ ಹ್ಞೂ ಸರ್, ಓಕೆ, ಸರಿ ಸರ್, ಹ್ಞೂ ಸರಿ ಸರಿ ಸರ್.
ಹಾ
ಸರಿ, ಗೊತ್ತಾಯ್ತು. ಓಕೆ.
ಅವ್ರು ಬರೋವರೆಗೂ ಇರಿ, ಬಂದ್ಮೇಲೆ ಮೂರ್ ಜನ ಸೇರ್ತಿ ಈಗ ಅವರು ಅವರು ಸಂಬಂಧ ಅದಲ್ವ ಇದು, ಅಲ್ವಾ ಸರ್? ಮತ್ತೆ ಹೇಳಿರೋ ಮಾತು ನಮ್ ಚಳುವಳಿಗೆ ಬಂದು ಆಯ್ತಾ, ರೆಕಾರ್ಡಿಂಗ್ ಆಯ್ತಾ? ಎ ಡಿ ಸಿ ಅವರು ಫೋನ್ ಮಾಡ್ತಾರ, ಕೇಳ್ತಾರ, ಹಾ ಹೌದು ಸರ್ ಗೊತ್ತಿದೆ, ಜೊತೆಗೆ ಹತ್ತೊಂಬತ್ತನೇ ತಾರೀಕು ದುಡ್ಡು ಬಂತ ಕೊಡ್ಬಿಡ್ತೀವಿ ಅಂತ ಹೇಳಿದ್ರೆ ಅಂತಲ್ಲ ಅಂತ. ಇಲ್ಲ ಇಲ್ಲ, ಯಾರು ಹೇಳಿದವರು ನನಗೆ ಗೊತ್ತೇ ಇಲ್ಲ ಅದು, ನಾನು ಹೇಳಿಲ್ಲ ಅವ್ರಿಗೆ. ಮೇಡಮ್ ನಾನು ಶರತ್ ಅವ್ರನ್ನ ಕೇಳ್ಬಿಟ್ಟು ಹೇಳಿದ್ವಿ ಮೇಡಮ್, ಅಲ್ಲೇ ನೋಡಿ. ಅದಕ್ಕೆ ನಾವು ಫೋನ್ಲೇ ಅವ್ರಿಗೆ ಸಂದರ್ಶನ ಮಾಡೋದ್ ಬೇಡಿ, ನೀವು ನೇರವಾಗಿ ನೇರವಾಗಿ ಬರ್ಲೇ ಅವ್ರು ಇಲ್ಲಿಗ.